ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಅದ್ಯಾಕೋ ಭೂ ಹಗರಣಗಳ ಕಂಟಕ ಬಿಡುವ ಹಾಗೆ ಕಾಣಿಸ್ತಾ ಇಲ್ಲ. ಸಿದ್ದರಾಮಯ್ಯ ಅವರ ಒಂದು ತಲೆದಂಡ ಆಗುವ ಹಂತಕ್ಕೆ ಈಗ ಮೂಡಾ ಹಗರಣ ಬಂದು ನಿಂತಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆರಂಭದಲ್ಲಿ ಮೂಡಾ ಹಗರಣ ಅದೇನು ದೊಡ್ಡ ಕೇಸಲ್ಲ ಅಂತ ಹೇಳಲಾಗಿತ್ತಾದರೂ ಈಗ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿ ಶೇಕ್ ಆಗುವ ಹಂತಕ್ಕೆ ಮೂಡಾ ಹಗರಣ ಬಂದು ನಿಂತಿದೆ. ಕೋರ್ಟ್ನಲ್ಲಿ ಅದು ಯಾವ ತರಹ ತೀರ್ಪು ಬರುತ್ತೋ ಅನ್ನುವಂತಹ ಟೆನ್ಷನ್ನಲ್ಲಿ ಸಿದ್ದರಾಮಯ್ಯ ಅವರಿದ್ದರೆ, ಅದರ ಬೆನ್ನಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬಕ್ಕೆ ಸಂಬಂಧಿಸಿದಂತಹ 5 ಎಕರೆ ಮತ್ತು 19 ಎಕರೆ ಅಕ್ರಮದ ಒಂದು ಆರೋಪ ರಾಜ್ಯಪಾಲರ ಅಂಗಳವನ್ನು ಸೇರಿತು. ರಾಜ್ಯಪಾಲರು ಆ ಒಂದು ವಿಚಾರವಾಗಿ ಪ್ರಾಸಿಕ್ಯೂಷನ್ಗೆ ಕೊಡಬೇಕಾ ಬೇಡವಾ ಅನ್ನುವಂತಹ ಒಂದು ವಿಚಾರದಲ್ಲಿ ರಾಜ್ಯಪಾಲರು ಆ ಎಲ್ಲ ಕಡತಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರ ಬೆನ್ನಲ್ಲೇ AICC ಅಧ್ಯಕ್ಷ ಸ್ಥಾನಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜೀನಾಮೆಯನ್ನು ಕೊಡಬೇಕು, ಶಾಸಕ ಮತ್ತು ಸಚಿವ ಸ್ಥಾನದಿಂದ ಪ್ರಿಯಾಂಕ್ ಖರ್ಗೆ ಅವರನ್ನು ವಜಾ ಮಾಡಬೇಕು ಅನ್ನುವಂತಹ ದೊಡ್ಡ ಧ್ವನಿಗಳು BJP ಮತ್ತು JDSನಿಂದ ಕೇಳಿ ಬರುತ್ತಿರುವಂತಹ ಬೆನ್ನಲ್ಲೇ ಈಗ ಕಾಂಗ್ರೆಸ್ನ ಮತ್ತೊಬ್ಬ ಪ್ರಭಾವಿ ಸಚಿವರ 27 ಎಕರೆ ಭೂಮಿಯ ಅಕ್ರಮದ ಆರೋಪವೊಂದು ಕೇಳಿ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, ಏನಿದು ಹೊಸ 27 ಎಕರೆ ಭೂಮಿಯ ಅಕ್ರಮದ ಆರೋಪ? ನಿಜಕ್ಕೂ ಇದು ನಿಜವಾದಂತಹ ಆರೋಪನ ಅಥವಾ ಇದರಲ್ಲಿ ಏನಾದರೂ ರಾಜಕೀಯ ಇದೇನಾ? ರಾಜ್ಯಪಾಲರ ಅಂಗಳಕ್ಕೆ ಈ ಕೇಸ್ ಹೋಗಿದ್ದಾದರೂ ಹೇಗೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕಾಂಗ್ರೆಸ್ ಸರ್ಕಾರ ಬಂದು ಕೇವಲ 1.5 ವರ್ಷ ಆದರೂ ಕೂಡ ಹಗರಣಗಳ ಮೇಲೆ ಹಗರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಮೊದಲನೇದಾಗಿ ಮೂಡಾ ಹಗರಣ ಸಿಎಂ ಸಿದ್ದರಾಮಯ್ಯ ಅವರನ್ನ ದೊಡ್ಡ ಮಟ್ಟದ ಟೆನ್ಷನ್ನಲ್ಲಿಟ್ಟಿದ್ರೆ, ವಾಲ್ಮೀಕಿ ಹಗರಣದಲ್ಲಿ ಸಚಿವ ನಾಗೇಂದ್ರ ಅವರ ತಲೆದಂಡ ಆಯಿತು. ನಾಗೇಂದ್ರ ಅವರು ಈಗ ED ವಶದಲ್ಲಿದ್ದಾರೆ. ಅದರ ಜೊತೆಗೆ ದದ್ದಲ್ ಅವರಿಗೂ ಕೂಡ ಈ ವಾಲ್ಮೀಕಿ ಹಗರಣದ ಒಂದು ದೊಡ್ಡ ತಲೆನೋವು ದದ್ದಲ್ ಅವರಿಗೂ ಕೂಡ ಬಂತು. ಇದೆಲ್ಲದರ ನಡುವೆ ಈಗ ಹೊಸ ಹಗರಣವೊಂದು ಬೆಳಕಿಗೆ ಬಂದಿದೆ. ಏನು ಆ ಹೊಸ ಹಗರಣ ಅಂದರೆ, ಸಚಿವ Eshwar Khandre ಅವರ ವಿರುದ್ಧ ಅಕ್ರಮದ ಆರೋಪದ ದೂರು ಈಗ ರಾಜ್ಯಪಾಲರ ಅಂಗಳಕ್ಕೆ ಸೇರಿಯಾಗಿದೆ. ಹಾಗಾದರೆ ಏನಿದು ಗೆಳೆಯರೆ, Eshwar Khandre ಅವರ ವಿರುದ್ಧ ಬಂದಿರುವಂತಹ ಅಕ್ರಮದ ಆರೋಪ? ಗೆಳೆಯರೆ, ಇದು Eshwar Khandre ಅವರ ವಿರುದ್ಧ ಬಂದಿರುವಂತಹ ಆರೋಪ ಅಂದರೆ ನೇರವಾಗಿ ಇದರಲ್ಲಿ Eshwar Khandre ಅವರು ಇನ್ವಾಲ್ವ್ ಆಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರ ಸಹೋದರ ಅಮರ್ ಖಂಡ್ರೆ ಅವರ ವಿರುದ್ಧ ಬಂದಿದೆ. ಸೊ ಅದು Eshwar Khandre ಅವರಿಗೆ ಯಾವ ರೀತಿಯಾಗಿ ಲಿಂಕ್ ಆಗಿದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಬೀದರ್ ಜಿಲ್ಲೆಯ ಒಬ್ಬರು ಕಂಪ್ಲೇಂಟನ್ನು ಕೊಡ್ತಾರೆ. ರಾಜೇಂದ್ರ ಗೌಳಿ ಅನ್ನುವಂಥವರು ಮೊದಲು ಅವರು ಅರಣ್ಯ ಅಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಡ್ತಾರೆ. ಏನಂತ ಕಂಪ್ಲೇಂಟನ್ನು ಕೊಡ್ತಾರೆ ಅಂದರೆ, ನಿಮ್ಮ ಅರಣ್ಯ ವಲಯದ ಕೆಲವು ಭೂಮಿಗಳು 27 ಎಕರೆ ಭೂಮಿ ಏನಿದೆಯಲ್ಲ ಅದು Eshwar Khandre ಅವರ ಸಹೋದರ ಅಮರ್ ಖಂಡ್ರೆ ಅವರಿದ್ದಾರಲ್ಲ, ಅವರು ಅದನ್ನು ಅಕ್ರಮವಾಗಿ ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಕಾಂಪೌಂಡ್ ಕೂಡ ಹಾಕಿದ್ದಾರೆ, ಅದು ಅರಣ್ಯ ವಲಯಕ್ಕೆ ಬರುತ್ತೆ ಅನ್ನುವಂತಹ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ.
ಆ ನಂತರ ಆ ಅರಣ್ಯ ಅಧಿಕಾರಿಗಳು ಅಲ್ಲಿ ಹೋಗಿ ಪರಿಶೀಲನೆಯನ್ನು ಮಾಡಿ ಇದು ಅರಣ್ಯ ವಲಯಕ್ಕೆ ಬರೋದಿಲ್ಲ ಅಂತ ಹೇಳಿ ಆ ಫೈಲನ್ನು ಕ್ಲೋಸ್ ಮಾಡ್ತಾರೆ. ಆ ನಂತರ ಅದೇ ವಿಚಾರವನ್ನು ದಾಖಲೆ ಸಮೇತ ಈಗ ರಾಜೇಂದ್ರ ಗೌಳಿ ಅವರು ರಾಜ್ಯಪಾಲರ ಅಂಗಳಕ್ಕೆ ಬಂದಿದ್ದಾರೆ. ಹಾಗಾದರೆ ಏನದು ಅನ್ನೋದು ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ರಾಜ್ಯಪಾಲರಿಗೆ ರಾಜೇಂದ್ರ ಗೌಳಿ ಅನ್ನುವಂಥವರೊಬ್ಬರು ದೂರನ್ನು ದಾಖಲಿಸಿದ್ದಾರೆ. ಏನು ದೂರಿನಲ್ಲಿ ಇದೆ ಅಂದರೆ, ಬೀದರ್ನ ಹೊನ್ನಿಕೆರೆ ಅನ್ನುವಂತಹ ಒಂದು ಗ್ರಾಮ ಇದೆ. ಆ ಗ್ರಾಮದ ಸರ್ವೆ ನಂಬರ್ 78ರಲ್ಲಿ 22 ಎಕರೆ 21 ಗುಂಟೆ ಮತ್ತು ಅತಿವಾಳ ಅನ್ನುವಂತಹ ಗ್ರಾಮ ಇದೆ. ಆ ಗ್ರಾಮದ ಸರ್ವೆ ನಂಬರ್ 21ರಲ್ಲಿ 2.18 ಎಕರೆ ಮತ್ತು ಸರ್ವೆ ನಂಬರ್ 22ರಲ್ಲಿ 3.23 ಎಕರೆ ಅರಣ್ಯ ಜಾಗವನ್ನು Eshwar Khandre ಅವರ ಸಹೋದರ ಅಮರ್ ಖಂಡ್ರೆ ಅವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಮರ್ ಖಂಡ್ರೆ ಅವರೇನು ಸಾಮಾನ್ಯ ಹುದ್ದೆಯಲ್ಲಿ ಇರುವ ಅಂಥವರಲ್ಲ, DCC ಬ್ಯಾಂಕ್ನ ಅಧ್ಯಕ್ಷರು ಕೂಡ ಅಮರ್ ಖಂಡ್ರೆ ಅವರಾಗಿದ್ದಾರೆ. ಸೊ ಹಾಗಾಗಿ ಅವರ ವಿರುದ್ಧ ಇದೊಂದು ಗಂಭೀರವಾದಂತಹ ಆರೋಪ ಬರುತ್ತೆ. ಸೊ ಈ ಆರೋಪ ಬರೋದಕ್ಕೆ Eshwar Khandre ಅವರಿಗೆ ಏನು ಲಿಂಕ್ ಅನ್ನೋದನ್ನು ಹೇಳಿಬಿಡ್ತೀನಿ ಗೆಳೆಯರೆ. ಮೊದಲನೇದಾಗಿ ಈ ಒಂದು ಜಾಗ ಒತ್ತುವರಿಯಾಗಿದೆ, ಅದು ಕೂಡ ಅರಣ್ಯಕ್ಕೆ ಸಂಬಂಧಿಸಿದಂತಹ ಅರಣ್ಯ ವಲಯಕ್ಕೆ ಬರುವಂತಹ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನುವಂತಹ ದೂರು ಇದೆ. ಅದು Eshwar Khandre ಅವರಿಗೆ ಯಾವ ರೀತಿಯಾಗಿ ಲಿಂಕ್ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಸದ್ಯಕ್ಕೆ Eshwar Khandre ಅವರು ಪರಿಸರ ಮತ್ತು ಅರಣ್ಯ ಖಾತೆಯ ಸಚಿವರಾಗಿದ್ದಾರೆ. ಅರಣ್ಯ ಖಾತೆಯ ಸಚಿವರ ಸಹೋದರ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋದು ಸುಮಾರಾಗಿರುವಂತಹ ಆರೋಪ ಅಲ್ಲ, ಇದು ಗಂಭೀರವಾದಂತಹ ಆರೋಪ. ಯಾಕೆಂದರೆ ಅವರ ಖಾತೆಗೆ, ಅವರ ಇಲಾಖೆಗೆ ಬರುವಂತಹ ಆ ಜಾಗವನ್ನು, ಅವರ ಇಲಾಖೆಯ ಅಂಡರ್ನಲ್ಲಿ ಬರುವಂತಹ ಜಾಗವನ್ನು ಅವರ ಕುಟುಂಬದ ಸದಸ್ಯರು, ಅವರ ಸ್ವಂತ ಸಹೋದರ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಇದೆಯಲ್ಲ, ಇದು ನೇರವಾಗಿ ಸಚಿವರಿಗೂ ಕೂಡ ಹೋಗುತ್ತೆ. ಸಚಿವರ ಕೈವಾಡ ಇಲ್ಲದೆ ಅಥವಾ ಸಚಿವರ ಒತ್ತಡ ಇಲ್ಲದೆ ಅರಣ್ಯ ಅಧಿಕಾರಿಗಳು ಫೈಲನ್ನು ಕ್ಲೋಸ್ ಮಾಡೋ ಹಾಗಿಲ್ಲ. ಸಚಿವರು ಒತ್ತಡ ಹಾಕಿ ಆ ಫೈಲನ್ನು ಕ್ಲೋಸ್ ಮಾಡುವಂತೆ ಮಾಡಿದ್ದಾರೆ ಅನ್ನುವಂಥದ್ದು ಈಗ Eshwar Khandre ಅವರ ಮೇಲಿರುವಂತಹ ಗಂಭೀರವಾದಂತಹ ಆರೋಪ. ಬೀದರ್ ಜಿಲ್ಲೆಯಲ್ಲಿ ಈ ಒಂದು ಆರೋಪ ಈಗ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಇದರ ಬಗ್ಗೆ ಸಚಿವ Eshwar Khandre ಅವರು ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಒಂದು ವೇಳೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರೆ ಅವರ ಪ್ರತಿಕ್ರಿಯೆಯ ಆಧಾರದ ಮೇಲೆ ಈ ವಿಡಿಯೋದ ಮುಂದುವರೆದ ಭಾಗವನ್ನು ನಾನು ಮಾಡ್ತೀನಿ. ಅದರ ಜೊತೆಗೆ ಗೆಳೆಯರೆ, ಈಗ ರಾಜ್ಯಪಾಲರ ಅಂಗಳಕ್ಕೆ ಈ ಒಂದು ಫೈಲ್ ಹೋಗಿದೆ. ರಾಜ್ಯಪಾಲರ ಅಂಗಳಕ್ಕೆ ಹೋದ ನಂತರ ಏನಾಗುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ರಾಜ್ಯಪಾಲರು ಈ ವಿಚಾರವನ್ನು ಕೂಡ ಪ್ರಾಸಿಕ್ಯೂಷನ್ಗೆ ಕೊಡಬಹುದು ಅಥವಾ ಕೊಡದೇನೇ ಇರಬಹುದು. ಯಾಕೆಂದರೆ ಈ ಅಕ್ರಮದ ಆರೋಪದಲ್ಲಿ ಸತ್ಯ ಎಷ್ಟಿದೆ, ನಿಜ ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಈಗಾಗಲೇ ಅರಣ್ಯ ಅಧಿಕಾರಿಗಳು ಅಲ್ಲಿ ಹೋಗಿ ಅದು ಅರಣ್ಯ ವಲಯಕ್ಕೆ ಬರೋದಿಲ್ಲ ಅನ್ನುವಂತಹ ಶರಾನ ಬರೆದು ಬಿಟ್ಟಿದ್ದಾರೆ. ಆದರೆ ಮತ್ತೊಮ್ಮೆ ಅದು ರೀಸರ್ವೆ ಆಗಬೇಕಾಗತ್ತೆ. ರೀಸರ್ವೆ ಆದ ನಂತರ ಅದು ಅರಣ್ಯ ಇಲಾಖೆಯ ಅಥವಾ ಅರಣ್ಯ ವಲಯಕ್ಕೆ ಬರುತ್ತೋ ಇಲ್ವೋ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗತ್ತೆ. ಇದಾದ ಮೇಲೆ ರಾಜ್ಯಪಾಲರು ಆ್ಯಕ್ಷನ್ ತಗೊಳ್ತಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಕಾಂಗ್ರೆಸ್ ಸರ್ಕಾರ 1.5 ವರ್ಷ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಮೇಲಿಂದ ಮೇಲೆ ಈ ರೀತಿಯಾಗಿರುವಂತಹ ಹಗರಣಗಳ ಆರೋಪ ಬರೋದು ನಿಜಕ್ಕೂ ಕೂಡ ಸರ್ಕಾರಕ್ಕೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಜನತೆಯ ದೃಷ್ಟಿಯಲ್ಲಿ ಸರ್ಕಾರ ನಂಬಿಕೆಯನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಗೆಳೆಯರೆ, ಒತ್ತುವರಿ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ಯಾವುದಾದ್ರೂ ಬುಡಕಟ್ಟು ಜನಾಂಗದವರು ಅಥವಾ ಈ ಕಾಡಲ್ಲಿ ವಾಸಿಸುವವರು ಅಥವಾ ಹಳ್ಳಿಯಲ್ಲಿ ಈ ಅರಣ್ಯ ಇಲಾಖೆಗೆ ಸಮೀಪವಾಗಿ ವಾಸಿಸುವಂತಹ ಯಾವುದೋ ಒಂದು ಸಣ್ಣ ಫ್ಯಾಮಿಲಿ ಒಂದು ಗುಂಟೆ ಜಾಗವನ್ನೇನಾದರೂ ಅರಣ್ಯದ ಆ ಜಾಗವನ್ನು ತಮ್ಮ ಪರ್ಸ್ನಲ್ ಯೂಸ್ಗೆ, ಅದೇನೋ ಬಟ್ಟೆ ಒಣಗಾಕೋದಕ್ಕೋ ಅಥವಾ ಏನೋ ಅಡುಗೆ ಮಾಡೋದಕ್ಕೋ ಅಥವಾ ಇನ್ನೇನೋ ಮಾಡೋದಕ್ಕೋ ಯೂಸ್ ಮಾಡಿಕೊಂಡ್ರೆ ಇಮಿಡಿಯೇಟಾಗಿ RFOಗಳು ಅಂದರೆ ಫಾರೆಸ್ಟ್ ಆಫೀಸರ್ಗಳಿದ್ದಾರಲ್ಲ, ಅವರನ್ನು ಕರೆದುಕೊಂಡು ಹೋಗಿ ಶಿಕ್ಷೆಯನ್ನು ಕೊಡಿಸ್ತಾರೆ, ಅವರನ್ನು ಜೈಲಿಗೆ ಹಾಕ್ತಾರೆ. ಆದರೆ ಇಲ್ಲಿ ಇಷ್ಟು ದೊಡ್ಡ ಅಕ್ರಮದ ಆರೋಪ ಬಂದಾಗ ಯಾವ ಅರಣ್ಯ ಅಧಿಕಾರಿಯೂ ಕೂಡ ಏನನ್ನೂ ಮಾಡ್ತಾ ಇಲ್ಲ ಅನ್ನೋದೇ ನಿಜಕ್ಕೂ ಕೂಡ ವಿಪರ್ಯಾಸ ಗೆಳೆಯರೆ. ಯಾಕೆಂದರೆ ಇಲ್ಲಿ ರಾಜಕಾರಣಿಗಳಿಗೆ ಒಂದು ಕಾನೂನು ಇದೆ, ಸಾಮಾನ್ಯ ಜನರಿಗೆ ಒಂದು ಕಾನೂನು ಇದೆ, ದುಡ್ಡಿದ್ದವರಿಗೆ ಒಂದು ಕಾನೂನು ಇದೆ, ದುಡ್ಡು ಇಲ್ಲದೇ ಇರುವವರಿಗೆ ಕಠಿಣಾತಿ ಕಠಿಣ ಕಾನೂನುಗಳಿರೋದು ನಮಗೇನು ಗುಟ್ಟಾಗಿ ಉಳಿದಿಲ್ಲ, ಅದು ಬಹಿರಂಗವಾಗಿಯೇ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಗೆಳೆಯರೆ, ನಿಮಗೆ ಇನ್ನೊಂದು ವಿಚಾರವನ್ನು ಸ್ಪಷ್ಟಪಡಿಸಬೇಕು. ಏನು ಅಂದರೆ, ನನ್ನ ನೋಡುಗ ಮಿತ್ರರೊಬ್ಬರು ಒಂದು ಕಮೆಂಟನ್ನು ಹಾಕಿದ್ರು, ನಿನಗೆ BJP ಸರ್ಕಾರದ ಯಾವ ಅಕ್ರಮಗಳು ಕಣ್ಣಿಗೆ ಕಾಣಿಸ್ತಾ ಇಲ್ವಾ, ಕೇವಲ ಕಾಂಗ್ರೆಸ್ ಸರ್ಕಾರದ ಅಕ್ರಮದ ಆರೋಪಗಳು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದ್ದಾವ, ಅವುಗಳನ್ನು ನೀನು ವಿಡಿಯೋ ಯಾಕೆ ಮಾಡ್ತಾ ಇಲ್ಲ ಅಂತ. ಗೆಳೆಯರೆ, BJP ಸರ್ಕಾರದ ಒಂದು ಅತಿದೊಡ್ಡ ಹಗರಣ 548 ಕೋಟಿ ರೂಪಾಯಿ ಹಗರಣದ ಒಂದಷ್ಟು ದಾಖಲೆಗಳಿಗಾಗಿ ನಾನು ಹುಡುಕಾಡ್ತಾ ಇದ್ದೀನಿ. ಆ ದಾಖಲೆಗಳು ಸಿಕ್ಕ ನಂತರ 100% ಅದರ ವಿಡಿಯೋನ ಮಾಡ್ತೀನಿ. ಅದು ಬೇರೆ ಯಾವುದು ಅಲ್ಲ, ಕರೋನಾ ಟೈಮ್ನಲ್ಲಿ ನಡೆದಂತಹ PPE kit ಹಗರಣ ಮತ್ತು N95 mask ಹಗರಣ ಮತ್ತು ಬೆಡ್ ಹಗರಣ, ಇದೆಲ್ಲವೂ ಸೇರಿ ಒಟ್ಟಾರೆಯಾಗಿ 548 ಕೋಟಿ ರೂಪಾಯಿಯ ಹಗರಣ ಆಗಿದೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದರ ಒಂದಷ್ಟು ಸತ್ಯಾಸತ್ಯತೆಯನ್ನು ಅರಿತುಕೊಂಡು ನಾಳೆ ಅಥವಾ ನಾಡಿದ್ದು ಅದರ ವಿಡಿಯೋನ ಮಾಡ್ತೀನಿ. ಗೆಳೆಯರೆ, ನನಗೆ ಯಾವ ಪಕ್ಷ ಮುಖ್ಯ ಅಲ್ಲ, ಅಧಿಕಾರಿಗಳಾಗಿರಬಹುದು ಮತ್ತು ರಾಜಕಾರಣಿಗಳಾಗಿರ್ಬೋದು, ಜನರ ದುಡ್ಡನ್ನು ದೋಚುತ್ತಾ ಇರೋದು ನಿಜಕ್ಕೂ ಕೂಡ ಅದು ಭ್ರಷ್ಟಾಚಾರ ಅಥವಾ ನಿಜಕ್ಕೂ ಅದು ದೊಡ್ಡ ರೀತಿಯಾಗಿರುವಂತಹ ಅಪರಾಧ ಅಂತ ನಂಬಿರುವವನು ನಾನು. ಇದು ಗೆಳೆಯರೆ, Eshwar Khandre ಅವರ ವಿರುದ್ಧವಾಗಿ ಕೇಳಿ ಬಂದಿರುವಂತಹ ಒಂದು ಗಂಭೀರವಾದಂತಹ ಆರೋಪ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷ ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.